ಹಲೋ, ನಮಸ್ಕಾರ ಫ್ರೆಂಡ್ಸ್. ನಾನು ಈ ದಿನ FDA, SDA competition exam, PSI, PC ಈ ಕಾಂಪಿಟೇಷನ್ ಎಕ್ಸಾಮ್ನ ಯಾವ ರೀತಿ ಬರ್ದು ಪಾಸ್ ಮಾಡೋದು ಅಂತ ತಿಳ್ಸ್ಕೊಂಡು ಕೊಡೋಕ್ಕೆ ಈ ದಿನ ಯೂಟ್ಯೂಬ್ ಚಾನಲ್ ಮುಖಾಂತರ ನಿಮ್ಮ ಮುಂದೆ ಬಂದಿದ್ದೀನಿ. ನನ್ನ ಹೆಸರು ಗೋಪಾಲ್ ಅಂತ. ನಾನು ಸುಮಾರು 6 ವರ್ಷಗಳಿಂದ ಈ ಕಾಂಪಿಟೇಷನ್ ಎಕ್ಸಾಮಲ್ಲಿ ಪ್ರಿಪ್ರೇಷನ್ ಮಾಡ್ತಾಯಿದ್ದೀನಿ. ಅದೇ ರೀತಿ ಕೆಲವೊಂದು ಟಿಪ್ಸ್ಗಳನ್ನು ನಿಮ್ಮ ಮುಂದೆ ಹೇಳೋಕ್ಕೆ ಇಲ್ಲಿ ಬಂದಿದ್ದೀನಿ. ಏನಂದರೆ, 2011ರಲ್ಲಿ ನಮ್ಮ ಫ್ರೆಂಡು ಈ Tips ಮುಖಾಂತರ ಎಕ್ಸಾಮ್ನ ಪಾಸ್ ಮಾಡಿದ್ದಾನೆ. ಅದೇ ರೀತಿ ಇನ್ನೊಬ್ಬ ನಮ್ಮ ಫ್ರೆಂಡು 2018ರಲ್ಲಿ FDA, SDA ಎಂದು ಎರಡನ್ನೂ ಈ Tips ಮುಖಾಂತರ ಯೂಸ್ ಮಾಡಿಕೊಂಡು ಪಾಸ್ ಮಾಡಿದ್ದಾರೆ. ನಾನು ನಾಲ್ಕೈದು ಎಕ್ಸಾಮ್ ಪಾಸ್ ಮಾಡಿ ಈಗ ಕ್ಲಾಸ್ 1 ಆಫೀಸರಲ್ಲಾಗಿದ್ದೀನಿ. ಈ Tips ನಿಮಗೆ ಯೂಸ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಮೊದಲನೇದಾಗಿ ಒಂದನೇ Tips ಇದು, ಎಕ್ಸಾಮ್ ಹಾಲಲ್ಲಿ ನೀವು ಕ್ವಶನ್ನ ಯಾವ ರೀತಿ ಬರಿಬೇಕು ಅಂತ ತಿಳ್ಸ್ಕೊಂಡು ಕೊಡ್ತಾಯಿದ್ದೀನಿ. ಅಂದರೆ ನಮಗೆ ಮಿನಿಮಮ್ 100 ಕ್ವಶನ್ನಲ್ಲಿ ಮಿನಿಮಮ್ ಒಂದು 60 ಕ್ವಶನ್ನು ನಮಗೆ ಗೊತ್ತಿದ್ದರೆ, ಇನ್ನೊಂದು ಇದು 40 ಕ್ವಶನ್ ಗೆಸ್ ಮೇಲೆ ಹಾಕಿದ್ರೆ, 20 ಕ್ವಶನ್ನಲ್ಲಿ 40ರಲ್ಲಿ 20 ಕ್ವಶನ್ ಗೆಸ್ ಮೇಲೆ ನಾವು ಆನ್ಸರ್ ಮಾಡಿದ್ರೆ, ಆ 20 ಕ್ವಶನನ್ನು ನಾವು ಸರಿಯಾಗಿ ಬರೆಯೋದು ಯಾವ ರೀತಿ ಅಂತ ನಂಗೆ ತೋರಿಸ್ಕೊಂಡು ಕೊಡ್ತಿರ್ತೀವಿ. ಅಂದರೆ ನಮಗೆ ಚೆನ್ನಾಗಿ ಓದಿರ್ತೀವಿ, ಒಂದು ಗೊತ್ತಿರೋ ಕ್ವಶನ್ಗಳನ್ನು ನಾವು 100ರಲ್ಲಿ ಟಿಕ್ ಹಾಕೊಂಡು ಟಿಕ್ ಹಾಕೊಂಡು ಹೋಗಿರ್ತೀವಿ. ಒಂದು ಅರ್ಧ ಗಂಟೆ, ಒಂದು ಅರ್ಧ ಗಂಟೆಯಲ್ಲಿ ಒಂದು 60 ಕ್ವಶನ್ಗೆ ಪಕ್ಕಾ ಗೊತ್ತಿರೋದು ಬರೆದಿರ್ತೀವಿ, ಪಕ್ಕಾ ಗೊತ್ತಿರೋದು ನಾವು ಬರೆದಿರ್ತೀವಿ. ಆಗ ನಾವು ಒಂದು ಕಡೆ ಅಲ್ಲಿ ಎ ಎಷ್ಟು ಟಿಕ್ ಹಾಕಿದ್ವಿ, ಬಿ ಎಷ್ಟು ಟಿಕ್ ಹಾಕಿದ್ವಿ, ಸಿ ಎಷ್ಟು, ಡಿ ಎಷ್ಟು ಟಿಕ್ ಹಾಕಿದ್ವಿ ಅಂತ ಒಂದು ಕಡೆ ಬರ್ಕೊಂಡು ಟೋಟಲ್ ಮಾಡ್ಕೋಬೇಕು 60ರಲ್ಲಿ. ಆಗ ಎ ಅಲ್ಲಿ ಒಂದು 20, ಇದರಲ್ಲಿ ಬಿ ಅಲ್ಲಿ ಅದೊಂದು 25 ಆಗಿರುತ್ತೆ, ಸಿ ಅಲ್ಲಿ ಮತ್ತು ಡಿ ಅಲ್ಲಿ ಒಂದು 8 6 ಹಾಕಿರ್ತೀವಿ. ಆಗ ಇನ್ನು 40 ಕ್ವಶನ್ನು ಇನ್ನು ಡಿ ಅಲ್ಲಿ 6 8 ಆಗಿರುತ್ತೆ, ಇಲ್ಲ ಬಿ ಮತ್ತು ಸಿ ಮತ್ತು ಡಿ ಆಗಿರುತ್ತೆ ಮತ್ತು ಅಂತ ಎಣಿಸ್ಕೊಬೋದು. ಇನ್ನು ಹೆಚ್ಚಿನ ಆಯ್ಕೆಗಳು ಸಿ ಮತ್ತು ಡಿ ಅಲ್ಲಿ ಇನ್ನು 40 ಕ್ವಶನ್ ಏನಿದೆ ಅದು ಸಿ ಮತ್ತು ಡಿ ಆಗಿರುತ್ತೆ. ನಮಗೇನು ಐಡಿಯಾನೇ ಇರಲ್ಲ. ಆಗ ಅದೇ ರೀತಿ ಒಂದು 80 ಕ್ವಶನ್ ಅಟೆಂಡ್ ಮಾಡಿರ್ತೀವಿ, ಇನ್ನೊಂದು 20 ಕ್ವಶನ್ಗೆ ಅದೇ ರೀತಿ ಎ ಎಷ್ಟು, ಬಿ ಎಷ್ಟು, ಸಿ ಎಷ್ಟು, ಡಿ ಎಷ್ಟು, ಆ ಒಂದು ಎಷ್ಟು ಟಿಕ್ ಹಾಕಿದ್ದೀವಿ ಅಂತ ಬರ್ಕೋಬೇಕು. ಆಗ ಯಾವುದೋ ಒಂದು ಡಿ ಎಲ್ಲೋ ಬಿ ಎಲ್ಲೋ ಯಾವುದೋ ಕಡಿಮೆ ಹಾಕಿರ್ತಾರೆ. ಇನ್ನು 20 ಕ್ವಶನ್ನು ಡಿಗೆ ಸುಮ್ಮನೆ ಹೊಡಿತಾ ಇರಬೇಕು. ಆವಾಗ ನಿಮಗೆ ಹೆಚ್ಚಿನ ಒಂದು 60 ಗೆಸ್ ಆಗಿರೋದ್ರ ಗೆಸ್ ಮೇಲೆ ಹಾಕ್ತೀವಲ್ಲ, ಅದು ನಿಮಗೆ 20 ಕ್ವಶನ್ನು 40ರಲ್ಲಿ 20 ಕ್ವಶನ್ ಖಂಡಿತ ಅದು ಕರೆಕ್ಟ್ ಆನ್ಸರ್ ಆಗಿರುತ್ತೆ. ಇದು ಒಂದನೇ ಫಾರ್ಮುಲಾ. ಇನ್ನು ಎರಡನೇ ಫಾರ್ಮುಲಾ ಏನಂದರೆ, ನಮಗೆ ನಾವು ಎಕ್ಸಾಮ್ನ ಯಾವ್ಯಾವ ಬುಕ್ಕಿದೆ ನಮ್ಮಲ್ಲಿ ಯೂಟ್ಯೂಬಲ್ಲಿ ಸುಮಾರು ಕ್ವಶನ್ ನಿಮ್ಮ ಭೂಗೋಳ ಸಿಗುತ್ತೆ, ಇತಿಹಾಸ ಸಿಗುತ್ತೆ, ಮೆಂಟಲ್ ಎಬಿಲಿಟಿ ಸಿಗುತ್ತೆ, ಎಲ್ಲ ಸಿಗುತ್ತೆ. ಸ್ಪರ್ಧಾ ಸ್ಫೂರ್ತಿಗೆ ಹೋದರೆ ಕೋಚಿಂಗ್ ಸೆಂಟರ್ಗಳಲ್ಲಿ ಮತ್ತು ಯೂನಿವರ್ಸಲ್ ಕೋಚಿಂಗ್ ಸೆಂಟ್ರಲ್ಲಿ ಸುಮಾರು ಕ್ಲಾಸಸ್ ನಡೀತಾ ಇರ್ತದೆ. ಅದೇ ರೀತಿ ಸ್ವಪ್ನ ಬುಕ್ ಸ್ಟೋರ್ಗೆ ಹೋದರೆ ಸುಮಾರು ಬುಕ್ಗಳು, ಅವೆನ್ಯೂ ರೋಡಲ್ಲಿ ಸುಮಾರು ಬುಕ್ಗಳು ಇದೆ. ಯಾವ ಬುಕ್ ಹೋದರೆ ನಿಮಗೆ ಅನುಕೂಲ ಅಂತ ನಾನು ಇವಾಗ ತಿಳ್ಸ್ಕೊಂಡು ಹೋಗ್ಬರ್ತೀನಿ. ಒಂದನೇದಾಗಿ ನೀವು NCERT ಬುಕ್ಗಳು ಅಂದರೆ ಒಂದು 8, 9, 10 ಮತ್ತು 7ರಿಂದ ತೊಗೊಂಡ್ರೂ ಒಳ್ಳೆಯದು. NCERT ಬುಕ್ಕನ್ನು ನೀವು ಒಂದು ನೋಟ್ಸ್ ಮಾಡಬೇಕಾಗುತ್ತೆ. ಒಂದು ಲೈನ್ ಸೆಂಟೆನ್ಸ್ ಬಗ್ಗೆ ಒಂದು 20ರಿಂದ 30 ಪೇಜಾಗಿ ನೀವು ನೋಟ್ಸ್ ಮಾಡಬೇಕಾಗುತ್ತೆ. ಈ ನೋಟ್ಸ್ ಮಾಡಿಕೊಂಡು ನೀವು ಓದಬೇಕಾಗುತ್ತೆ. ಇದು ನೀವು 98 2000ನಲ್ಲಿ ಕ್ವಶನ್ FDA SDಗಳಲ್ಲಿ ಬಂದಿರೋದು ನೀವು ನೋಡಿದ್ರೆ ಗೊತ್ತಾಗುತ್ತೆ. 8, 9, 10 ಬುಕ್ಕಿಂದ ಆಲ್ಮೋಸ್ಟ್ ಕ್ವಶನ್ಗಳನ್ನು ಎತ್ತಿದ್ದಾರೆ KPSC ಇದೆ. ನೀವು ಅದನ್ನು ನೀವು ಅಧ್ಯಯನ ಮಾಡಬೇಕಾಗುತ್ತೆ. ಅದೇ ರೀತಿ ಆಧುನಿಕ ಇತಿಹಾಸಕ್ಕೆ ಹೆಚ್ಚು ಒತ್ತು ಕೊಡಬೇಕಾಗುತ್ತೆ. ಸಾಮಾನ್ಯ ವಿಜ್ಞಾನ ಮತ್ತು ಸಾಮಾನ್ಯ ಸೋಷಲ್ ಸೈನ್ಸ್, ಈ ಒಂದು ಬುಕ್ಗಳನ್ನು ನೋಟ್ಸ್ ಮಾಡಿಕೊಂಡು ನೀವು ರೆಫರ್ ಮಾಡಬೇಕಾಗುತ್ತೆ. ಇದು ಎರಡನೇ Tips. ಮೂರನೇದು ಏನಂದರೆ, ನೀವು ಪ್ರೀವಿಯಸ್ ಕ್ವಶನ್ ಪೇಪರ್ಗಳನ್ನು ಸ್ಟಡಿ ಮಾಡೋಕ್ಕಾಗುತ್ತೆ. ಯಾಕೆಂದರೆ ಇದೇ ಹಿಂದೆ ಎಕ್ಸಾಮ್ಗಳು ನೀವು ನೋಡಿದ್ರೆ ಅಲ್ಲಿ ಕ್ವಶನ್ಗಳನ್ನ ಪಿಕಪ್ ಮಾಡಿದ್ದಾರೆ. ನೀವು ಹಿಂದೆ FDA SDA question ಪೇಪರಲ್ಲಿ ಕ್ವಶನ್ಗಳು ಮತ್ತು ಮುಂದೆ ಬರೋ ಕ್ವಶನ್ ಪೇಪರ್ಗಳಿಗೆ ನೀವು ಟ್ಯಾಲಿ ಮಾಡಿ ನೋಡಿದ್ರೆ, 98ರಿಂದ ಇವಾಗ 2018ವರೆಗೂ FDA SDA question paper ನೋಡಿದ್ರೆ ಎಲ್ಲನೂ ಒಂದು ಕಡೆ ಕ್ವಶನ್ಗಳನ್ನ ಪಿಕಪ್ ಮಾಡಿ ಇರ್ತಾರೆ. ಅದೇ ರೀತಿ ಸ್ಟ್ಯಾಟಿಕಲ್ ಇನ್ಸ್ಪೆಕ್ಟರ್ ಅಲ್ಲಿ ಒಂದು ಸೆಕೆಂಡ್ ಪೇಪರ್ನ ನೀವು 2008ರಲ್ಲಿ economic KAS paper pickup ಮಾಡಿದ್ದಾನೆ. ಅದೇ 2016ನಲ್ಲಿ CDP ಪೇಪರ್ಗಳು KAS, IAS paper ತೊಗೊಂಡಿದ್ದಾನೆ. ಅದೇ ರೀತಿ ನೀವು ಡಿಗ್ರಿ ಲೆಕ್ಚರ್ಗಳಲ್ಲಿ GK today GK ಟುಡೇಲಿ model paper ಬಂದಿತ್ತಲ್ಲ, ಅದನ್ನೇ ಎತ್ಕೊಂಡಿದ್ದಾರೆ. ಅದೇ ರೀತಿ ನೀವು ಕ್ವಶನ್ ಪೇಪರ್, ಪ್ರೀವಿಯಸ್ ಕ್ವಶನ್ ಪೇಪರ್ಗಳನ್ನ ಕಲೆಕ್ಟ್ ಮಾಡಿಕೊಂಡು ಅದರ IAS, KAS, PC, PSI, FDA, SDA ಈ ಕ್ವಶನ್ ಪೇಪರ್ಗಳನ್ನು ಕಲೆಕ್ಟ್ ಮಾಡ್ಕೊಂಡು ರಿಪಿಟೇಷಾಗಿ ಓದಬೇಕಾಗುತ್ತೆ. ಇದು ಕ್ವಶನ್ನ ಆನ್ಸರ್ ಆಗಿ ಮಾಡ್ತಾನೆ, ಆನ್ಸರ್ನ ಕ್ವಶನ್ನಾಗಿ ಮಾಡಿರ್ತಾರೆ. ಅದನ್ನು ನೀವು ಅಧ್ಯಯನ ಮಾಡಬೇಕಾಗುತ್ತೆ. ಅಂದರೆ ಕ್ವಶನ್ನ ಯಥಾವತ್ತಾಗಿ ಕೆಲವೊಂದು ಕ್ವಶನ್ಗಳನ್ನು ಕೊಟ್ಟಿರಲ್ಲ, ಅದನ್ನ ಆನ್ಸರ್ ಮಾಡಿರ್ತಾನೆ, ಆನ್ಸರ್ನ ಕ್ವಶನ್ ಮಾಡಿರ್ತಾರೆ. ನೀವು ಅದನ್ನ ಅಧ್ಯಯನ ಮಾಡಬೇಕಾಗುತ್ತೆ. ಅದೇ ರೀತಿ ನೀವು ಇದು ಮುಖ್ಯವಾದ ಪಾಯಿಂಟ್ ಅಂತ ಹೇಳ್ಬೋದು. ಏನಂದರೆ, ಈ ನಾವು ಎಕ್ಸಾಮಲ್ಲಿ 3 ವರ್ಷ 4 ವರ್ಷ ಓದಿರ್ತೀವಿ. ಆದರೆ ನೀವು ಎಕ್ಸಾಮ್ ಡೇಟ್ ಅನೌನ್ಸ್ ಆಗಿ ಒಂದು ತಿಂಗಳು ಪ್ರೀವಿಯಸ್ ಒಂದು ತಿಂಗಳು ಓದೋದು ಇಂಪಾರ್ಟೆಂಟ್ ಆಗಿರುತ್ತೆ. ಅದನ್ನು ನೀವು ಒಂದು ತಿಂಗಳು 14ರಿಂದ 15 ಅವರ್ಸ್ ಓದಬೇಕಾಗುತ್ತೆ. ಯಾಕಂದರೆ ಆ ಒಂದು ತಿಂಗಳಲ್ಲಿ ಏನು ನೀವು ಸ್ಟಡಿ ಮಾಡಿರ್ತೀವಿ ಅದು ಇಂಪಾರ್ಟೆಂಟ್. ನೀವು ಪಾಯಿಂಟ್ಸ್ ಮಾಡಿಕೊಂಡು ನೀವು ಓದಬೇಕಾಗುತ್ತೆ. ಡೈಲಿ 14ರಿಂದ 15 ಅವರು ಆ ಒಂದು ತಿಂಗಳಲ್ಲಿ ಏನು ಓದಿದ್ರೆ ಅದೇ ಇಂಪಾರ್ಟೆಂಟು. ಅದೇ ರೀತಿ ಕರೆಂಟ್ ಇವೆಂಟು. ಇನ್ನು ನಾಲ್ಕನೇ Tips.